ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. meena ಅವರು ಅಲ್ಲಿ ಐಸ್ ಸ್ಟೋರೇಜ್ ರೂಮಲ್ಲಿ ತುಂಬಾ ನೆಂದುಬಿಟ್ಟು ಕೋಲ್ಡ್ ಆಗಿಬಿಟ್ಟು ಅಲ್ಲಿ ಜ್ಞಾನ ತಪ್ಪಿಟ್ಟು ಬಿದ್ದಿರ್ತಾರೆ. ಆಗ ಅಲ್ಲಿಗೆ ಸೂರ್ಯ ಮತ್ತು ಅವರು ಫ್ರೆಂಡ್ ಬಂದಿರ್ತಾರಲ್ವ, ಅವರು ಎಲ್ಲಿ ನೋಡಿದ್ರು ಅವರು ಕಾಣಿಸ್ತಾ ಇರಲ್ಲ. ಆಮೇಲೆ ಸೂರ್ಯ ಅವ್ರ ಕಾಲಿಗೆ ಅವರ ಬಾಕ್ಸ್ನ ತೆಗೆದ್ಬಿಟ್ಟು ಅಲ್ಲಿ meena ಇರೋದು ಗೊತ್ತಾಗಿ ಅಲ್ಲಿಂದ meena ಅವ್ರನ್ನ ತಗೊಂಡ್ಬಿಟ್ಟು ಕರ್ಕೊಂಡ್ಬಿಟ್ಟು ಅಲ್ಲಿ ಹೊರಗಡೆ ಬರ್ತಾರೆ. ಕ್ಯಾಬ್ ಬುಕ್ ಮಾಡು ಅಂತ ಅವ್ರ ಫ್ರೆಂಡಿಗೆ ಹೇಳ್ತಾರೆ. ಆಗ ಅಲ್ಲಿ ಕ್ಯಾಬ್ ಬುಕ್ ಮಾಡೋದಕ್ಕೆ, ಲೇ ನಾವೇ ಕ್ಯಾಬ್ ಡ್ರೈವರ್ಗಳು ಕಣೋ, ಇಷ್ಟೊತ್ತಲ್ಲಿ ಕ್ಯಾಬ್ಗಳು ಸಿಗಲ್ಲ ಅಂತ ಗೊತ್ತಿಲ್ಲೇನೋ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು ಅಲ್ಲಿ ನೋಡು ಅಂತ ಹೇಳಿಬಿಟ್ಟು ಅಲ್ಲಿ ತಳ್ಳೋ ಗಾಡಿ ಇರುತ್ತೆ, ಅದನ್ನು ತೋರಿಸ್ತಾರೆ. ಅದರಲ್ಲಿ meena ಅವ್ರನ್ನ ಕರ್ಕೊಂಡು ಹಾಸ್ಪಿಟ್ಲಿಗೆ ಸೇರಿಸೋಣ ಅಂತ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಮನೇಲಿ meena ತಾಯಿ ಮತ್ತು ಕನಕ ಅಳ್ತಾ ಇರ್ತಾರೆ. ಎಲ್ಲಿದ್ದಾಳೋ ನನ್ನ ಕಂದ, ಏನು ಮಾಡ್ತಾ ಇದ್ದಾಳೋ, ಏನು ಕಷ್ಟದಲ್ಲಿದ್ದಾಳೋ ಅಂತ ಹೇಳಿಬಿಟ್ಟು meena ಅವ್ರ ತಾಯಿ ಕೂಡ ಅಳ್ತಾ ಇರ್ತಾರೆ. ರಂಗನಾಥ್ ಅವರು ಅವ್ರಿಗೆ ಸಮಾಧಾನ ಹೇಳ್ತಾ ಇರ್ತಾರೆ. ರಂಗನಾಥ್ ಅವ್ರು ಹೇಳ್ತಾರೆ, meena ನಿಮಗೆ ಮಗಳು, ನನಗೆ ಸೊಸೆ, ಆದರೆ ಆ ದೇವ್ರ ಕಣ್ಣಲ್ಲಿ ಪ್ರಾಮಾಣಿಕವಾದ ಹುಡುಗಿ ಕಣಮ್ಮ ಕಣಮ್ಮ ಅಂತ ಹೇಳ್ತಾರೆ. ನಮ್ಮ ಕೈಲಿ ಅವಳನ್ನ ಕಾಪಾಡೋಕ್ಕಾಗಿಲ್ಲ ಅಂತಂದ್ರೂ ಆ ದೇವ್ರು ಇದ್ದಾನೆ, ಕೈ ಬಿಡಲ್ಲ ತಾಯಿ, ಸ್ವಲ್ಪ ಕಾಫಿ ಮಾಡಿಕೊಡ್ಲಾ ಅಂತ ಕೇಳ್ತಾರೆ. ಆಗ ಶಾಂತಿಯವರು ಸುಮ್ಮನೆ ಇಲ್ಲಾರ್ದೆ ಅವ್ರು ಬೇಡ ಅಂದಿದ್ದ ತಕ್ಷಣವೇ ಬೇಡ ಅಂದ್ಬಿಟ್ರು, ಇನ್ನು ನಮ್ಗೆ ಹೆಂಗೂ ಕಾಫಿ ಪೌಡ್ರ್ ಉಳಿಯಿತು ಅಂತ ಹೇಳ್ತಾರೆ. ನಾವು ನೋಡಿದರೆ ಮಗು ಕಾಣಿಸ್ತಾ ಇಲ್ಲ ಅಂತ ಚಿಂತೆಯಲ್ಲಿದ್ದರೆ ನಿನಗೆ ಕಾಫಿ ಪುಡಿ ಚಿಂತೆಯೇನೇ ಅನಿಷ್ಟವೇ ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಶಾಂತಿಯವ್ರಿಗೆ ಬೈತಾರೆ. ಅಷ್ಟರಲ್ಲಿ ಅಲ್ಲಿಗೆ ರವಿ ಮತ್ತು ಶ್ರುತಿಯವರು ಕೂಡ ಮನೆಗೆ ಬರ್ತಾರೆ. ಬಂದ ತಕ್ಷಣ ಎಲ್ಲಪ್ಪ ಏನಪ್ಪ ಏನಾಯಿತು ಅಂತ ಕೇಳಿದಾಗ, ಏನು ಗಾಬರಿ ಆಗೋಂಥದ್ದು ಏನೂ ಇಲ್ಲ, ಗಾಬರಿ ಆಗಕ್ಕೆ ಹೋಗಬೇಡಿ, ಸೂರ್ಯ ಅವರು meena ಅವ್ರನ್ನ ಕರ್ಕೊಂಬರ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ರವಿಯವರು ಹೇಳ್ತಾರೆ, ಸೂರ್ಯ ಮತ್ತೆ ನಮ್ಮ ಮನೆಗೆ ಕರ್ಕೊಂಬರೋ, ಡೈರೆಕ್ಟಾಗಿ ನಾನು ಡಾಕ್ಟ್ರನ್ನ ಮನೆಗೆ ಕರೆ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಸು ರವಿ ಅವರು ಹೇಳ್ತಾರೆ ಸೂರ್ಯ ಅವ್ರಿಗೆ. ಆಗ ಡಾಕ್ಟ್ರ ಆಗ ಡಾಕ್ಟ್ರಾ ಅಂತ ಹೇಳ್ಬಿಟ್ಟು ಅವ್ರ ತಾಯಿ ಮತ್ತು ಕನಕ ಅವರು ತು ಅಳ್ತಾ ಇರ್ತಾರೆ. ಆಗ ಶಾಂತಿಯವರು ಮನೋಜ್ ಮತ್ತು ರೋಹಿಣಿಗೆ ಹೇಳ್ತಾರೆ, ಅಲ್ಲಮ್ಮ ರೋಹಿಣಿ, ನಾಳೆ ಬೆಳಿಗ್ಗೆ ಎದ್ದು ನೀನು ಎಷ್ಟೊಂದು ಕೆಲಸ ಮಾಡಬೇಕು, ಶೋರೂಮ್ಗೆಲ್ಲ ಹೋಗಬೇಕು, ಹೋಗಮ್ಮ ನೀನು, ಹೋಗಿ ಮಲ್ಕೋ, ಹೋಗು, ರೆಸ್ಟ್ ಮಾಡೋಗು, ಬಂದಾಯ್ತಲ್ಲ ಮಹಾರಾಣಿ ಮನೆಗೆ ಅಂತ ಹೇಳಿಬಿಟ್ಟು ಶಾಂತಿಯವರು ರೋಹಿಣಿ ಮತ್ತು ಅವ್ರ ಮನೋಜನ್ಗೆ ಹೇಳ್ತಾ ಇರ್ತಾರೆ. ಆಗ ರಂಗನಾಥ್ ಅವರು ತುಂಬ ಸಿಟ್ಟಿಂದ ಶಾಂತಿಯವ್ರಿಗೆ ನೋಡ್ತಾರೆ. ಆಯಿತು ಆಯಿತು ಮಲ್ಕೋ ಹೋಗಿ, ಇವಾಗ ನಾನು ಹೋಗ್ತೀನಿ ಮಲ್ಕೊಳೋದಕ್ಕೆ ಅಂತ ಹೇಳ್ಬಿಟ್ಟು ಶಾಂತಿಯವರು ಅವರಿಬ್ಬರನ್ನೂ ಕರ್ಕೊಂಡು ಹೋಗ್ತಾರೆ. ಆಗ ರಂಗನಾಥ್ ಅವರು ಶ್ರುತಿ ಮತ್ತು ರವಿಗೂ ಕೂಡ ನೀವು ಬೆಳಿಗ್ಗೆ ಹೋಗಬೇಕು, ಆಫೀಸ್ಗಳಿಗೆ ಹೋಗಬೇಕು, ನೀವು ಹೊರಡಿ ಅಂತ ಹೇಳ್ಬಿಟ್ಟು ಅವರನ್ನು ಕಳಿಸ್ತಾರೆ. ಆಗ ಇವರು meena ತಾಯಿಯವರು ಕೂತಿರ್ತಾರೆ. ಅವರಿಗೆ ಇವರು ಸೂರ್ಯ ಅವ್ರು ಹೇಳ್ತಾರೆ, ಅತ್ತೆ ನೀವು ಮನೆಗೆ ಹೊರಡಿ, ನಾನು ಬೆಳಿಗ್ಗೆ ಇವ್ರಿಗೆ ಕಾಲ್ ಮಾಡಿಸ್ತೀನಿ ಇವ್ರ ಕೈ ಮೀನನ ಕೈಯಲ್ಲಿ ಎದ್ಮೇಲೆ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ಅಂದರೆ ಇವ್ರಿಗೆ ಮನೆಗೆ ಹೋಗು ಅಂತ ಹೇಳ್ತಿದ್ಯಾ ಸೂರ್ಯ ನೀನು ಅಂತ ಹೇಳ್ತಾರೆ. ಆಗ ಅವ್ರು ಅದು ಇಲ್ಲೇ ಮಲ್ಕೊಳ್ಳಿ ತಾಯಿ ನೀವು ಇವತ್ತು ಅಂತ ಹೇಳ್ತಾರೆ. ಆಗ ಅವ್ರ ತಾಯಿ ಹೇಳ್ತಾರೆ, ಇಲ್ಲ ಅಣ್ಣ ಅದೆಲ್ಲ ಸರಿ ಹೋಗೋದಿಲ್ಲ, ನೋಡಿಬಿಟ್ಟು ಸ್ವಲ್ಪ ಜ್ಞಾನ ಎಚ್ಚರಿಕೆ ಆದರೆ ಇವ್ರಿಗೂ ಸ್ವಲ್ಪ ನಾನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಇದ್ದೀನಿ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು ಅವ್ರ ಫ್ರೆಂಡನ್ನ ಕರೆದುಬಿಟ್ಟು ಮನೆಗೆ ಕಳಿಸ್ತಾರೆ. ಹೋಗಿ ಸ್ವಲ್ಪ ಮನೆಗೆ ಬಿಟ್ಬಿಡು ಅತ್ತೆನೂ ಮತ್ತು ಕನ್ಕೊಂಡು ಅಂತ ಹೇಳ್ತಾರೆ.
ಆಗ ರಂಗನಾಥ್ ಅವರು ಸೂರ್ಯ ಸೂರ್ಯ ಅವರು ರಂಗನಾಥ್ ಅವ್ರಿಗೆ ಕೇಳ್ತಾರೆ, ಊಟ ಮಾಡ್ದಪ್ಪ ನೀವು ಅಂತ ಕೇಳ್ತಾರೆ. ಹ್ಞೂ ಕಣೋ, ಟ್ಯಾಬ್ಲೆಟ್ ತೊಗೋಬೇಕಿತ್ತಲ್ಲ, ಅದಕ್ಕೋಸ್ಕರ ತಿಂದೆ, ನೀನು ಸ್ವಲ್ಪ ತಿಂದುಬಿಟ್ಟು ಮಲ್ಕೋ ಅಂತ ಹೇಳ್ತಾರೆ. ಇವಳು ಸರಿ ಹೋಗ್ಬಿಟ್ರೆ ಅಷ್ಟೇ ಸಾಕಪ್ಪ ನನಗೆ ಅಂತ ಹೇಳಿ ಸೂರ್ಯ ಅವರು ಕೂಡ meena ಅವ್ರಿಗೆ ಆರೈಕೆ ಮಾಡ್ತಾ ಇರ್ತಾರೆ. ಆಗ ಬೆಳಿಗ್ಗೆ ಎದ್ದು meena meena ಎದ್ದೊಳಕ್ಕೆ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಅವ್ರ ಮಾವ ಪೇಪರ್ ತೊಗೊಂಬಂದು ಓದೋಕ್ಕೆ ಅಂತ ಕುತ್ಕೊತಾ ಇರ್ತಾರೆ. meena ಅವರು ಗಾಬರಿಯಾಗಿ ಎದ್ದೊಳಕ್ಕೆ ಹೋಗ್ತಾರೆ. ಯಾಕೆ ತಾಯಿ, ಯಾಕೆ ತಾಯಿ ಗಾಬರಿ ಆಗ್ತಾ ಇದೆಯಾ, ಹ್ಞೂ ಯಾಕೆ ತಾಯಿ ಟೆನ್ಷನ್ ತೊಗೊತಾ ಇದೆಯಾ, ಮಲ್ಕೋ ತಾಯಿ ಅಂತ ಹೇಳ್ತಾರೆ. ಇಲ್ಲ ಮಾವ, ಟೈಮ್ ಆಗೋಯ್ತು, ತುಂಬ ಟೈಮ್ ಆಗೋಯ್ತು, ಇದು ನಿಮಗೆ ಕಾಫಿ ಮಾಡಿಕೊಟ್ಟಿಲ್ಲ, ತಿಂಡಿ ಮಾಡಿಲ್ಲ, ರಂಗೋಲಿ ಹಾಕಿಲ್ಲ ಅಂತ ಹೇಳ್ತಾ ಇರ್ತಾರೆ. ಬೇಡ ತಾಯಿ, ನೀನು ಆರಾಮ್ ಮಾಡು ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಸೂರ್ಯ ಅವರು ಕೂಡ ಕಾಫಿ ತೊಗೊಂಡು ಬರ್ತಾರೆ. ಲಲ್ಲ ಯಾರು ಹೇಳಿದ್ದು ನಿನಗೆ ಎದ್ದೊಳೋದಕ್ಕೆ, ಹಾಂ ಇವತ್ತು ಫುಲ್ ಡೇ ನೀನು ರೆಸ್ಟಲ್ಲೇ ಇರಬೇಕು ಅಂತ ಹೇಳ್ತಾರೆ. ಆಗ meena ಅವರು ಫುಲ್ ಡೇ ರೆಸ್ಟಲ್ಲ, ಇಲ್ಲಪ್ಪ ಇರೋಕ್ಕಾಗಲ್ಲ, ಹೂ ಆರ್ಡ್ರಸ್ ಇದೆ ಆರ್ಡರ್ಸ್ ಇದೆ ನಾನು ಹೋಗಬೇಕು ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಶಾಂತಿ, ರೋಹಿಣಿ ಮತ್ತು ಮನೋಜ್ ಕೂಡ ಅಲ್ಲಿಗೆ ಬರ್ತಾರೆ. ರಂಗನಾಥ್ ಅವ್ರು ಹೇಳ್ತಾರೆ, ನಿನ್ನ ಕೆಲಸ ಎಲ್ಲ ಇವತ್ತು ನಾನು ಮಾಡ್ತೀನಿ ಮಾಡ್ತೀನಿ ತಾಯಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಮನೋಜ್ ಅವರು, ಏನು ಏನೋ ಸೂರ್ಯ, ಇಬ್ಬರಿಗೆ ಎರಡು ಕಾಫಿ ತಂದಿದ್ಯಾ, ಯಾಕೆ ನಮಗೆಲ್ಲ ಕಾಫಿ ಇಲ್ವಾ ಅಂತ ಹೇಳ್ತಾರೆ. ಈಗ ಸೂರ್ಯ ಅವ್ರು ಹೇಳ್ತಾರೆ, ಅಲ್ಲ ಕಣೋ, ಕಡ್ಡಿ ಪರ್ಕೆನೂ ಕೊಟ್ಟರು ನಿನಗೆ ಡ್ರೈ ನೂಡಲ್ಸ್ ಅಂತ ಹೇಳ್ಬಿಟ್ಟು ತಿಂದ್ಬಿಡ್ತೀಯ ಅಲ್ಲೇನೋ ನೀನು ಅಂತ ಹೇಳ್ಬಿಟ್ಟು ನಗ್ತಾರೆ. ರಂಗನಾಥ್ ಅವ್ರು ಹೇಳ್ತಾರೆ, ನಿನ್ನ ಹೆಂಡ್ತಿಗೆ ನನ್ನ ಹೆಂಡ್ತಿಗೆ ಆ ಯೋಗ್ಯತೆ ಎಲ್ಲಿದೆ ಮಾಡ್ಕೊಂಡು ತಿನ್ನೋ ಅಂಥದ್ದು ಅಂತ ಹೇಳ್ತಾರೆ. ಹೋಗಪ್ಪ ಮನೋಜ ಹೋಗು, ಡಿಪ್ಸು ಅದು ಇದು ಅಂತ ಎಲ್ಲ ಮಾಡ್ತಿರೋ, ಖರ್ಜೂರ ಅಂಜೂರ ಎಲ್ಲ ಅಲ್ಲಿಗೆ ತಂದ್ಕೊಡ್ತೀನಿ, ಹೋಗಪ್ಪ ಹೋಗು ಅಂತ ಹೇಳ್ತಾರೆ. ಆಗ ಅಲ್ಲ ಕಣೋ ಮನೋಜ, ನೀನು ನೀನು ಪೊಂಗಲ್ ತಿಂತೀಯೇನೋ ಅಂತ ಹೇಳ್ತಾರೆ. ಹಾಂ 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 ತಿಂತೀನಿ ಅಂತ ಹೇಳ್ಬಿಟ್ಟು ಮನೋಜವ್ರು ಹೇಳ್ತಾರೆ. ಆಗ ಶಾಂತಿಯವ್ರು ಹೇಳ್ತಾರೆ, ಹಾಂ ವಯಸ್ಸಾದವ್ರ ಕೈಯಲ್ಲಿ ಈಗ ಮಾಡ್ಕೊಂಡು ತಿನ್ಬೇಕೇನೋ ಇವಳು ಅಂತ ಹೇಳ್ತಾ ಇರ್ತಾರೆ. ಹಾಗಲ್ಲ ಕಣೆ, ಅಪರೂಪಕ್ಕೆ ಗಂಡ ತಿಂಡಿ ಮಾಡ್ಕೊಡ್ತೀನಿ ಅಂದರೆ ತಿನ್ನಲ್ಲ ಅಂತೀಯಲ್ಲೇ ಶಾಂತಿ ನೀನು ಅಂತಾರೆ. ಹಾಗೇನಿಲ್ಲ, ಅಪರೂಪಕ್ಕೆ ಪ್ರೀತಿಯಿಂದ ಮಾಡಿಕೊಟ್ರೆ ತಿಂತೀನಿ ಅಂತ ಶಾಂತಿಯವರು ಕೂಡ ಹೇಳ್ತಾರೆ. ಹೋಗು ತಾಯಿ, ನೀನು ಹೋಗ್ಬಿಟ್ಟು ಫ್ರೆಶ್ ಆಗು, ನಾನು ತಿಂಡಿ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಇವತ್ತು ನೀನೆಲ್ಲೂ ಹೋಗೋದು ಬೇಡ ಇವತ್ತು ಅಂತ ಹೇಳ್ತಾ ಇರ್ತಾರೆ. ಆಗ ಸೂರ್ಯ, ಹೌದು ಇದೆಲ್ಲ ಇರಲಿ, ನೀನು ನಿನ್ನೆ ಅದು ಹೆಂಗೆ ನೀನು ಅಲ್ಲಿಗೆ ಹೋದೆ, ಏನಾಯಿತು ಅಂತ ಕೇಳ್ತಾರೆ. ಆಗ ನಡೆದಿರೋದನ್ನೆಲ್ಲ meena ಅವರು ಸೂರ್ಯ ಅವ್ರಿಗೆ ಮತ್ತು ಅವ್ರ ಮಾವ ಹತ್ರ ಎಲ್ಲ ವಿಷಯನೂ ಹೇಳ್ತಾರೆ. ಆಗ ಹಂಗಾದರೆ ಇವತ್ತು ನೀನು ಹೊರಗಡೆ ಒಬ್ಬಳೇ ಹೋಗಬೇಡ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ಯಾಕೋ ಹೋಗಬಾರ್ದು, ಹೋಗ್ತಾಳೆ ಅಂತ ಹೇಳ್ತಾರೆ. ಅಲ್ಲಪ್ಪ ಯಾರು ಇವಳ ಜೊತೆ ಹೋಗ್ತಾರಪ್ಪ ಅಂತ ಅಂದಾಗ ಅವ್ರ ಅಪ್ಪಾಜಿ ನಾನಿದ್ದೀನಿ, ನಾನು ಹೋಗ್ತೀನಿ ಅಂತ ಹೇಳಿಬಿಟ್ಟು, ಹೋಗಮ್ಮ meena ನೀನು ರೆಸ್ಟ್ ಇದು ಫ್ರೆಶ್ ಆಗಿಬಿಡ್ಬಾ, ತಿಂಡಿ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಶೋರೂಮಲ್ಲಿ ರೋಹಿಣಿ ಅವ್ರಿಗೂ ದುಡ್ಡು ಎಣಿಸ್ಬಿಟ್ಟೆಲ್ಲ ಇಡ್ತಾ ಇರ್ತಾರೆ. ಅಷ್ಟರಲ್ಲಿ ಕಾಗೆ ಸುಬ್ಬಂದು ರೋಹಿಣಿ ಅವ್ರಿಗೆ ಕಾಲ್ ಬರುತ್ತೆ. ಆಗ ಕಾಗೆ ಸುಬ್ಬ ಅವರು ರೋಹಿಣಿ ಅವ್ರಿಗೆ ಕಾಲ್ ಮಾಡ್ತಾರೆ, ಏನು ತುಂಬ ಬ್ಯುಸಿನಾ ಅಂತ ಕೇಳ್ತಾ ಇರ್ತಾರೆ. ಆಗ ಹಾಗೇನಿಲ್ಲ, ಏನು ಹೇಳಿ ಅಂತ ಹೇಳಿದಾಗ, ಮೀನು ಒನ್ ಮನೆಗೆ ಬಂತಾ ಅಂತ ಕೇಳ್ತಾರೆ. ಮೀನು ಓಹ್ ಅಂದರೆ ಮೀನಾನಾ ಅಂತ ಹೇಳ್ತಾರೆ. ಅವಳು ಕಾಣೆ ಆಗಿದ್ದಕ್ಕೆ ನಿನಗೇನು ಗೊತ್ತು, ನಿನಗೆ ಹೇಗೆ ಇದೆಲ್ಲ ಗೊತ್ತು ಅಂತ ಕೇಳಿದಾಗ, ಅವಳು ಕಾಣೆ ಆಗಿದ್ದೆ ನನ್ನಿಂದ, ನಾನೇ ಮಾಡಿದ್ದು ಅಂತ ಕಾಗೆ ಸುಬ್ಬ ಒಪ್ಕೊತಾನೆ. ಆಗ ರೋಹಿಣಿಯವರು ಹೇಳ್ತಾರೆ, ಅಯ್ಯೋ ನೀನು ಬರೀ ಪಾಕಡ ಇದೆಯಾ ನೀನು ಅಂತ, ಪಾಕಡನೋ ಪಕೋಡನೋ ನಾನು ಮಾಡಬೇಕು ಅನ್ಸಿದ್ದು ನಾನು ಮಾಡಿದ್ದೀನಿ ಅಷ್ಟೇ ಅಂತ ಹೇಳ್ತಾ ಇರ್ತಾರೆ. ಆಗ ಈಗ ನೀನೊಂದು ಕೆಲಸ ಮಾಡು, ಅವನಿಗೆ ಕೇರಳದಲ್ಲಿ ಟ್ರೀಟ್ಮೆಂಟ್ ಸರಿ ಹೋಗ್ತಿಲ್ವಂತೆ, ಅವನಿಗೆ ಬಾಂಬೆ ಕರ್ಕೊಂಡು ಹೋಗ್ಬೇಕು, ಒಂದು ಲಕ್ಷ ಈ ಕಡೆ ಕಳಿಸು ಅಂತ ಹೇಳ್ತಾರೆ. ಏ ನಾನು ಎಲ್ಲಿಂದ ತಂದು ಕೊಡಲಿ, ಎರಡು ಲಕ್ಷ ಕೇಳಿದೆ ಅದನ್ನು ಕೊಟ್ಟೆ, ನಿನಗೆ ನಾ ಮಹೇಶನೇ ಎಷ್ಟೋ ಬೆಟರು ಅಂತ ಹೇಳ್ತಾನೆ. ಆಗ ಆಗ ಕಾಗೆ ಸುಬ್ಬ ಹೇಳ್ತಾನೆ, ರೋಡಲ್ಲಿ ಮಾರಿದ್ರೆ ಒಂದು ಶರ್ಟು ನೂರು ರೂಪಾಯಿ, ಅದೇ ಶೋರೂಮಲ್ಲಿ ಮಾರಿದ್ರೆ ಮಾಲಲ್ಲಿ ಮಾರಿದ್ರೆ ಸಾವಿರ ರೂಪಾಯಿ, ಇಷ್ಟೇ ವ್ಯತ್ಯಾಸ ಅಂತ ಹೇಳ್ತಾರೆ. ಆಗ ಕಾಗೆ ಸುಬ್ಬ ಅವ್ರು ಹೇಳ್ತಾರೆ, ಅಲ್ಲ ನೀನು ದುಡ್ಡು ಕೊಡಲಿಲ್ಲ ಅಂತಂದರೆ ನೀನುಂಟು, ನಿನ್ನ ಏರಿಯಾ ಪೊಲೀಸ್ ಸ್ಟೇಷನ್ ಉಂಟು ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡ್ತಾರೆ. ಆಗ ಅಷ್ಟರಲ್ಲಿ ರಂಗನಾಥ್ ಅವರು ಮತ್ತು meena ಅವರು ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಅದಕ್ಕೆ ಕಣಮ್ಮ ಹೇಳೋದು, ಒಳ್ಳೆಯವ್ರಿಗೆ ಒಳ್ಳೆಯದೇ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಇವತ್ತು ನನ್ನ ಜೊತೆಗೆ ದೇವ್ರು ಬಂದಿದ್ರಲ್ವಾ, ಅದಕ್ಕೋಸ್ಕರ ಒಳ್ಳೆ ಹೂವಿನ ಥರ ಕೆಲಸ ಆಗೋಯ್ತು ಅಂತ ಹೇಳ್ಬಿಟ್ಟು meena ಅವರು ಹೇಳ್ತಾ ಇರ್ತಾರೆ. ಕೋಳಿ ಮಾವ ಮೊದಲನೇ ಸ್ವೀಟ್ ನೀವೇ ತಿನ್ನಿ ಅಂತ ಹೇಳ್ತಾರೆ. ಆಗ ಶಾಂತಿಯವರು, ಏ ಅವ್ರಿಗೆ ಶುಗರು ಪ್ರ ಇದು ಪ್ರೆಷರ್ ಕುಕ್ಕರು ಅಂತ ಎಲ್ಲ ಇದೆ ಕಣೆ ಅವ್ರಿಗೆ ಅಂತ ಹೇಳ್ತಾ ಇರ್ತಾರೆ. ಪ್ರೆಷರ್ ಕುಕ್ಕರ್ ಅಲ್ಲ ಕಣೆ, ಬ್ಲಡ್ ಪ್ರೆಷರು ಅಂತಾರೆ, ಯಾವುದೋ ಒಂದು ತಿನ್ನೋಕೆ ಹೋಗ್ಬೇಡಿ ಅಂತಾರೆ. ಇಲ್ಲ ಅತ್ತೆ ನೀವೇ ತೊಗೊಳ್ಳಿ ತಿನ್ನಿ ಅಂತ ಹೇಳ್ಬಿಟ್ಟು ಅವ್ರಿಗೆ, ರವಿ ಮತ್ತು ಶ್ರುತಿ ಅವ್ರಿಗೆ ಎಲ್ರಿಗೂ ಸ್ವೀಟ್ ಕೊಡ್ತಾರೆ. ಅಷ್ಟರಲ್ಲಿ ಸೂರ್ಯ ಅವರು ಕೂಡ ಬಂದ್ಬಿಟ್ಟು ಕಂಗ್ರ್ಯಾಚುಲೇಷನ್ ಅಂತಾರೆ. ನಾನು ನಿಮಗೇನು ಹೇಳೇ ಇಲ್ಲ ಅಂತ ಹೇಳ್ತಾರೆ. ಅಲ್ಲ ಕಣೆ, ಕೈಯಲ್ಲಿ ಅಮೃತನ ಇಟ್ಕೊಂಡಿದ್ದೀಯಲ್ಲೇ, ಆಗಲೇ ಗೊತ್ತಾಯಿತು ಅಂತ ಹೇಳ್ತಾರೆ ಸೂರ್ಯ ಅವರು. ಸೂರ್ಯ ಅವರು ಹೇಳ್ತಾರೆ, ಅಕ್ಕಪಕ್ಕದವ್ರಿಗೆ, ನಿಮ್ಮ ಫ್ರೆಂಡ್ಸಿಗೆ ಮತ್ತು ನಿಮ್ಮ ಮನೆಯವರೆಲ್ಲರಿಗೂ ಊಟಕ್ಕೆ ಹೇಳ್ಬಿಡು ಅಂತ, ವೆಜಿಟೇಬಲ್ ಪಲಾವ್ ಮತ್ತು ಖುರ್ಮಾನ ಮಾಡಿಬಿಡು ಅಂತ ಹೇಳ್ತಾರೆ. ಏ ಇವತ್ತು ಅದೆಲ್ಲ ಮಾಡೋಂಗಿಲ್ಲ, ಬರೀ ಬೇಳೆ ಸಾರು ಮಾಡು ಅಂತ ಹೇಳ್ತಾರೆ ಶಾಂತಿಯವರು. ಯಾಕೆ ಯಾಕೆ ಬೇಳೆ ಸಾರು ನಿನಗಾಗಲ್ವಲ್ಲ ಅಂದರೆ, ಇಲ್ಲ ಇವತ್ತು ವೃತ್ತ ಮಾಡ್ತಾಯಿದ್ದೀನಿ ನಾನು, ಮನೋಜನ್ ವೃತ್ತಕ್ಕೆ ಇದು ಮಾಡ್ಕೊಂಡಿದ್ದೆ ಅದನ್ನು ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು meena ಅವ್ರ ಕೈಗೆ ಆರುನೂರು ರೂಪಾಯಿ ದುಡ್ಡು ಕೊಡ್ತಾರೆ. ಆಗ meena ಅವರು ಸೂರ್ಯ ಅವ್ರ ಕೈಗೆ ಹತ್ತು ಸಾವಿರ ದುಡ್ಡು ಕೊಡ್ತಾರೆ. ಇದನ್ನು ತೊಗೊಂಡೋಗಿ ಹುಂಡಿಗೆ ಹಾಕ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಂದರೆ ಎಲ್ಲ ಹುಂಡಿಗೆನಾ, ಮನೆಗೆ ನಿಲ್ವಾ ಅಂತ ಹೇಳಿ ಶಾಂತಿಯವರು ಹೇಳ್ತಾ ಇರ್ತಾರೆ. meena ಅವರು ಮೊದಲೇ ಹೂ ಕಟ್ತಾ ಇದ್ರಲ್ವ, ಅಲ್ಲಿ ಒಬ್ರು ಅಕ್ಕ ಇರ್ತಾರೆ. ಅಲ್ಲಿಗೆ ಹೋಗ್ಬಿಟ್ಟು meena ಅವರು ಹೇಳ್ತಾರೆ, ಅಕ್ಕಪಕ್ಕದವ್ರಿಗೆ ಫ್ರೆಂಡ್ಸಿಗೆಲ್ಲ ಊಟಕ್ಕೆ ಹೇಳಿದ್ದೀವಿ, ಇಪ್ಪತ್ತು ಜನಕ್ಕೆ ವೆಜ್ ಬಿರಿಯಾನಿ ಮಾಡಬೇಕು, ಅದಕ್ಕೆ ಸಹಾಯ ಮಾಡಿ ಅಂತ ಹೇಳ್ತಾರೆ. ಆಗ ಇಲ್ಲ ನಮ್ಮ ಅತ್ತೆಗೆ ಹುಷಾರಿಲ್ಲ, ನಾನು ಹೋಗಬೇಕು ಅಂತ ಹೇಳ್ತಾರೆ. ಆಯಿತು, ವೆಜ್ ಬಿರಿಯಾನಿ ಮಾಡೋಕ್ಕೆ ತರಕಾರಿ ಎಲ್ಲ ತೊಗೊಂಡಿದ್ಯಾ ಅಂತ ಕೇಳ್ತಾರೆ. ಇಲ್ಲ ಈಗ ತೊಗೋಬೇಕು ಅಂತಂದರೆ ಬಾಯಿಲ್ ಪಕ್ಕದಲ್ಲಿ ಒಳ್ಳೆ ಶಾಪ್ ಓಪನ್ ಆಗಿದೆ, ತರಕಾರಿ ಶಾಪು, ಅಲ್ಲೂ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಮೀನಾಗೆ ಅಕ್ಕ ಕರ್ಕೊಂಡ್ಬಿಟ್ಟು ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ರೋಹಿಣಿಯವರ ಡೂಪ್ಲಿಕೇಟ್ ತಂದೆ ಅಲ್ಲಿರ್ತಾರೆ. ಅವರು ಮೀನನ್ನು ನೋಡ್ತಾರೆ. ನೋಡಿದ ತಕ್ಷಣವೇ ಮುಖ ಮುಚ್ಕೊಂಡ್ಬಿಡ್ತಾರೆ. ಮುಖ ಮುಚ್ಕೊಂಡು ಇಲ್ಲ ಕೆಮ್ಮಾಗಿದೆ, ಎಲ್ಲ ಯಾವುದೋ ನೀರು ಕುಡಿದು ಹಾಗೆ ಹೀಗೆ ಅಂತ ಹೇಳಿಬಿಟ್ಟು ಹೆಂಗೋ ಬಚಾವ್ ಆಗ್ತಾರೆ. meena ಅವರು ಕೂಡ ಅಷ್ಟೇ ಕಷಾಯ ಮಾಡ್ಕೊಂಡು ಕುಡೀರಿ ಅಂತ ಹೇಳ್ತಾರೆ. ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಆಗ ಮನೆಗೆ ಬಂದ ತಕ್ಷಣ ರೋಹಿಣಿಯವರು ಕಾಫಿ ಮಾಡ್ಕೊಂಡು ಕುಡಿತಾ ಇರ್ತಾರೆ. ಅಲ್ಲೇ ಅಷ್ಟರಲ್ಲಿ ಶಾಂತಿಯವರು ನಮಗಿಲ್ವಾ ಅಂತ ಕೇಳ್ತಾ ಇರ್ತಾರೆ. ಅಷ್ಟರಲ್ಲಿ meena ಇವರು ಸೂರ್ಯ ಅವರು ತರಕಾರಿ ಪಾತ್ರೆ ಎಲ್ಲ ತೊಗೊಂಡು ಬರ್ತಾರೆ ವೆಜ್ ಬಿರಿಯಾನಿ ಮಾಡೋದಕ್ಕೋಸ್ಕರ ಅಂತ ಹೇಳಿಬಿಟ್ಟು. ಅದೇನೋ ಹೂವಿನ ಆರ್ಡ್ರ್ ಸಿಕ್ತು ಅಂತ ಹೇಳಿಬಿಟ್ಟು ಸಂಭ್ರಮ ಸಂಭ್ರಮ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಶಾಂತಿಯವರು ಶ್ರುತಿ ಹತ್ರ ಹೇಳ್ತಾ ಇರ್ತಾರೆ. ಆಗ ಶ್ರುತಿಯವರು ಮಾಡಲಿ ಬಿಡಿಯತ್ತೆ, ಡೈಲಿ meena ಮಾಡೋ ಅಡುಗೆನೇ ತಾನೇ ನಾವು ತಿನ್ನೋದು, ಅದರಲ್ಲಿ ವೆಜ್ ಬಿರಿಯಾನಿ ಅಂತೂ ಸೂಪರಾಗಿರುತ್ತತ್ತೆ ಅಂತ ಹೇಳ್ತಾ ಇರ್ತಾರೆ. ಮನೇಲೆಲ್ಲ ಇದೆಲ್ಲ ತರಂಗಿಲ್ಲ ಅಂತ ಹೇಳಿದ ತಕ್ಷಣವೇ ಶಾಂತಿಯವರು ಸೂರ್ಯ ಅವರು ಹೊರಗಡೆ ಮಾಡೋಣ ಕಾಂಪೌಂಡಲ್ಲಿ ಎಲ್ಲ ತೊಗೊಂಬರ್ರಿ ಅಂತ ಹೇಳಿಬಿಟ್ಟು ಅಲ್ಲಿ ವೆಜ್ ಬಿರಿಯಾನಿನ ಟೇಸ್ಟಿಯಾಗಿ ರೆಡಿ ಮಾಡ್ತಾರೆ. ರೆಡಿ ಮಾಡಿದ ತಕ್ಷಣವೇ ಮನೋಜ್ ಮತ್ತು ರೋಹಿಣಿ ಮತ್ತು ಇವರು ಶಾಂತಿಯವರು ನಿಂತ್ಕೊಂಡು ಅಲ್ಲಿ ನೋಡ್ತಾ ಇರ್ತಾರೆ. ಇವತ್ತೇ ವ್ರತ ಮಾಡಬೇಕಿತ್ತ ನಾನು, ಇನ್ನೊಂದು ಸತಿ ನನಗೆ ಮಗನಾಗ ಮಾತ್ರ ಹುಟ್ಟೋಕೆ ಹೋಗ್ಬಿಡ ಕಣೋ ಮುಂದಿನ ಜನ್ಮದಲ್ಲಿ ನೀನು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ ಮನೋಜ್ ಅವ್ರಿಗೆ. ಆಗ ರೋಹಿಣಿ ಅವರು ನಿಮ್ಮಿಬ್ಬರದ್ದು ಸೇರಿ ನಾನು ಈ ಸತಿ ಡಯಟ್ ಹೋದ್ರೂ ಪರವಾಗಿಲ್ಲ, ನಾನು ಊಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲರೂ ವೆಜ್ ಬಿರಿಯಾನಿನ ಟೇಸ್ಟಿಯಾಗಿ ತಿಂತಾ ಇರ್ತಾರೆ. ಓಕೆ ಫ್ರೆಂಡ್ಸ್, ಈ ಎಪಿಸೋಡ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನೇ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲರಿಗೂ ತುಂಬ thanks.